ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕುಂಭರಾಶಿ ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಯುಗಾದಿ ಹಬ್ಬದ ಹಾರ್ದಿಕ ಸ್ವಾಗತ. ಹಾಗಾದ್ರೆ ನಾವೆಲ್ಲ wish you happy new year ಅಂತಿದ್ವಿ. ನಮ್ಮ ನಿಜವಾದ ನ್ಯೂ ಇಯರ್ ಹಿಂದೂ ಧರ್ಮದಲ್ಲಿ ಯುಗಾದಿ ಹಬ್ಬ. ಯಾಕೆಂದ್ರೆ ಎಲ್ಲ ಮರ ಗಿಡಗಳಲ್ಲಿ ಚಿಗುರುವಂತಹ ಸಮಯ ಅಲ್ವಾ? ಯುಗಾದಿ ಹಬ್ಬವನ್ನ ವಿಜೃಂಭಣೆಯಿಂದ ನಾವೆಲ್ಲ ಆಚರಣೆ ಮಾಡ್ತೀವಿ. ಹಾಗಾದ್ರೆ ಕುಂಭರಾಶಿಯವರಿಗೆ ಈ ವರ್ಷ ಹೇಗಿದೆ ವರ್ಷ ಭವಿಷ್ಯ ಅಂದಾಗ, ಯುಗಾದಿ ಹಬ್ಬ 30 ಮಾರ್ಚ್ 2025, 19 ಮಾರ್ಚ್ 2026ರವರೆಗೂ, ಈ ಯುಗಾದಿಯಿಂದ ಮುಂದಿನ ಯುಗಾದಿವರೆಗೂ ನಿಮ್ಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಕುಂಭ ರಾಶಿಯವರಿಗೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಶ್ರೀ ಶಾಲಿವಾಹನ ಶಕೆ 1947ನೆಯ ಶ್ರೀ ವಿಶ್ವಾವಸು ನಾಮನ ಸಂವತ್ಸರ ಆರಂಭ ಆಗತ್ತೆ. ಈ ಸಂವತ್ಸರದಲ್ಲಿ 7/9/2025 ಚಂದ್ರಗ್ರಹಣ, 21/9/2025 ಸೂರ್ಯಗ್ರಹಣ, 17 ಫೆಬ್ರವರಿ 2026 ಸೂರ್ಯಗ್ರಹಣ, 3 ಮಾರ್ಚ್ 2026 ಚಂದ್ರಗ್ರಹಣ. ರಾಜಗ್ರಹ ರವಿ, ಮಂತ್ರಿ ಚಂದ್ರ, ಸೇನಾಧಿಪತಿ ರವಿ, ಸಸ್ಯಾಧಿಪತಿ ಬುಧಗ್ರಹ. ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ರೈತರು ಅಂಡರ್ಲೈನ್ ಮಾಡ್ಕೊಳ್ಳಿ, ಮಳೆ ಮಧ್ಯಮವಾಗಿರುತ್ತೆ, ಬೆಳೆಗಳು ಸಾಧಾರಣವಾಗಿ ಫಲಿಸುತ್ತೆ, ಸಾಂಕ್ರಾಮಿಕ ರೋಗ ಬಾಧೆ ಅಧಿಕವಾಗುತ್ತೆ. 2019 2020 ಯುಗಾದಿ ಭವಿಷ್ಯದಲ್ಲಿ ಹೇಳಿದ್ದೀನಿ, ಭಾರತ ದೇಶಕ್ಕೆ ಸಾಂಕ್ರಾಮಿಕ ರೋಗ 2020ರಲ್ಲಿ ಭಾರತ ದೇಶಕ್ಕೆ ಬರುತ್ತೆ ಅಂತ. ಅದಕ್ಕೆ ಈ ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ. ನಮ್ಗೇನ್ ಯಾರು ಬರ್ಬೇಕು ಅಂತ ಆಸೆ ಇಲ್ಲ, ಎಚ್ಚರವನ್ನ ವಹಿಸಿ. ಅದು ಎಲ್ಲಿಂದ ಬರುತ್ತೆ ಸಾಂಕ್ರಾಮಿಕ ರೋಗ ಗೊತ್ತಲ್ಲ, ಚೀನಾಯಿಂದ. ದೇಶದ ಮತ್ತು ರಾಜ್ಯದ ಅಭಿವೃದ್ಧಿ ಕಾರ್ಯಗಳು ಮಂದಗತಿಯಲ್ಲಿರುತ್ತದೆ. ಹಾಗಾದ್ರೆ ಕುಂಭರಾಶಿಯವರಿಗೆ ಆದಾಯ ಎಷ್ಟು, ವ್ಯಯ ಎಷ್ಟು ಅಂದ್ರೆ ಆದಾಯ 5, ಬರೋ ಆದಾಯನೂ ಕಮ್ಮಿ, ವ್ಯಯನೂ ಅಷ್ಟೇ ಈಕ್ವಲ್ ಆಗಿ ವ್ಯಯನೂ ಕೂಡ 5. ಆದಾಯ ಮತ್ತು ವ್ಯಯ ಕೂಡ ತಿಳಿಸಿದ್ದೀನಿ. ಹಾಗಾದ್ರೆ ಕುಂಭರಾಶಿ ಜಾತಕರಿಗೆ ಈ ವರ್ಷ ಹೇಗಿದೆ? ನಿಮ್ಗೆಲ್ಲ ಡೇಟ್ ಆಫ್ ಬರ್ತ್ ಇದ್ರೆ ನಿಮ್ಗೆ ಯಾವ ರಾಶಿ ಅಂತ ಗೊತ್ತಾಗುತ್ತೆ, ನಿಮ್ಮ ಜನ್ಮ ನಕ್ಷತ್ರನೂ ಕೂಡ ಗೊತ್ತಿರುತ್ತೆ. ಇನ್ನು ಕೆಲವರಿಗೆ ಡೇಟ್ ಆಫ್ ಬರ್ತ್ ಇರಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರಲ್ಲ, ಬರ್ಸಿರಲ್ಲ ಅಂತೋರು ನಿಮ್ಮ ಹೆಸರಿನ ಆಧಾರದ ಮೇಲೆ ನಿಮ್ಮ ಭವಿಷ್ಯವನ್ನ ತಿಳ್ಕೊಬೋದು. ನಿಮ್ಮ ಹೆಸರು ಗು ಅಕ್ಷರ ಗುರುರಾಜ್, ಗೆ ಗೋ ಗೋಪಾಲ್, ಸಾ ಸರಸ್ವತಿ, ಸಿ ಸೀತಾ, ಸು ಸೇ, ಸೋ ಅಥವಾ ಧ ಅಕ್ಷರದಿಂದ ನಿಮ್ಮ ಹೆಸರು ಆರಂಭ ಆದ್ರೆ ನೀವೆಲ್ಲ ಕುಂಭರಾಶಿ ಜಾತಕರು. ಕುಂಭರಾಶಿಯವರಿಗೆ ಗುಡ್ ನ್ಯೂಸ್ ಏನು? ಜನ್ಮ ಶನಿ ಕಾಟ ಮುಕ್ತಾಯ. ಅಂದ್ರೆ ಶನಿ ಮಹಾತ್ಮ ಕುಂಭರಾಶಿಯಿಂದ 29 ಮಾರ್ಚ್ 2025 ಕುಂಭರಾಶಿಯಿಂದ ಮೀನರಾಶಿಗೆ ಸಂಚಾರ ಆಗ್ಬಿಡ್ತಾನೆ. ನಾನೀಗ ವರ್ಷ ಭವಿಷ್ಯದಲ್ಲಿ ಶನಿ, ಗುರು, ರಾಹು, ಕೇತುಗಳನ್ನ ತಗೊಂಡು ನಿಮ್ಗೆ ಈ ವರ್ಷ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ನೀವೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ವಿಡಿಯೋಗಳನ್ನ ನೋಡ್ತಾ ಇರ್ತೀರ. ನೋಡದೇ ಇರೋರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ಬರುತ್ತೆ, ಬೇಗ ಬಂದು ತಲುಪುತ್ತೆ. ವಾರ ಭವಿಷ್ಯ, ಮಾಸ ಭವಿಷ್ಯ ನಾನು ತಿಳಿಸ್ಬೇಕಾದ್ರೆ ಸೂರ್ಯ, ಚಂದ್ರ, ಬುಧ, ಶುಕ್ರ, ಮಂಗಳ ಗ್ರಹ ಇವರು ಸ್ವಲ್ಪ ಟೈಮಲ್ಲಿ ನಿಮಗೆ ಏನೇನು ಫಲಗಳನ್ನ ಕೊಡ್ತಾರೆ, ಹೇಗೆ ಮೂವ್ ಆಗ್ತಾರೆ ಅನ್ನುವಂಥ ವಿಚಾರಗಳನ್ನೆಲ್ಲ ತಿಳಿಸ್ತೀನಿ. ಈ ವರ್ಷ ಭವಿಷ್ಯ ನಮಗೆ ಹಿಂದೂಗಳಿಗೆ ಯುಗಾದಿಯಿಂದ ಯುಗಾದಿ ಹೊಸ ವರ್ಷ. ಈ ವರ್ಷ ಭವಿಷ್ಯದಲ್ಲಿ ಬಹಳ ಪ್ರಾಮುಖ್ಯವಾಗಿ 4 ಗ್ರಹಗಳನ್ನ ತಗೊಂಡಿದ್ದೀನಿ. ಯಾವುದು? ಶನಿ ಮಹಾತ್ಮ, ದೇವಗುರು ಬೃಹಸ್ಪತಿ, ರಾಹು ಮತ್ತೆ ಕೇತು. ಯಾಕೆ ಅಂದ್ರೆ ಒಂದು ಬಚಕ್ರವನ ಸಂಚಾರ ಆಗಕ್ಕೆ ದೇವಗುರು ಬೃಹಸ್ಪತಿ 12 ವರ್ಷ ತಗೊಂತಾನೆ, ಶನಿ ಮಹಾತ್ಮ 30 ವರ್ಷ, ರಾಹು ಕೇತುಗಳು 18 ವರ್ಷ. ಆದ್ರಿಂದ ಇವರ ದೀರ್ಘಾವಧಿ ಪ್ರಭಾವ ನಮ್ಮ ಮೇಲಾಗಿರ್ಲಿ, ಪ್ರಕೃತಿ ಮೇಲಾಗ್ಲಿ ಇರುತ್ತೆ. ಅದರಿಂದ ಇದರ ಪ್ರಭಾವ, ಈ ಗ್ರಹಗಳ ಪ್ರಭಾವ, ಈ ಚತುರ್ಗ್ರಹಗಳ ಪ್ರಭಾವ ಈ ವರ್ಷ ನಿಮ್ಮ ಮೇಲೆ ಹೇಗಿರುತ್ತೆ ಅನ್ನೋ ತಿಳಿಸ್ತೀನಿ. ಇನ್ನು ವಾರ ಮಾಸ ಭವಿಷ್ಯವನ್ನು ನೋಡ್ತಾ ಇರ್ತೀರಾ, ನಿಮ್ಗೆಲ್ಲ ಗೊತ್ತಾಗ್ತಾ ಇರುತ್ತೆ. ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಲ್ವಾ? ಅದಕ್ಕೆ ಈ ಶಾಸ್ತ್ರಗಳಿಗೆ ನಮ್ಗೆ ಜ್ಞಾನ ದಾರಿಯನ್ನು ತೋರಿಸುವಂಥದ್ದೇ ಜ್ಯೋತಿಷ ಶಾಸ್ತ್ರ. ಜ್ಯೋತಿಷ ಶಾಸ್ತ್ರ ಎಲ್ಲಿಂದ ಬಂತು? ವೇದಗಳಿಂದ. ನಮ್ಮ ಧರ್ಮ ಯಾವುದು? ಧರ್ಮೋ ರಕ್ಷತಿ ರಕ್ಷತಃ, ಸನಾತನ ಧರ್ಮ, ಹಿಂದೂ ಧರ್ಮ, ಇವನ್ನೆಲ್ಲ ಹೇಳ್ತೀವಲ್ಲ. ನಮ್ ರಕ್ಷಣೆ ನಮ್ಮ ನಾಲ್ಕು ಯುಗ, ನಮ್ಮ ನಾಲ್ಕು ಚತುರ್ ವೇದಗಳೇ ಪ್ರಾಮುಖ್ಯತೆ. ವೇದಗಳು ಅರ್ಥ ಆಗದಿರೋರಿಗೆ ಉಪನಿಷತ್ತು, ಉಪನಿಷತ್ತು ಅರ್ಥ ಆಗದಿರೋರಿಗೆ ಭಗವದ್ಗೀತೆ. ಆದ್ರಿಂದ ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ. ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ಶನಿ ಮಹಾತ್ಮ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ತಾನೆ. ದೇವಗುರು ಬೃಹಸ್ಪತಿ 14 ಮೇ 2025 ನಿಮಗೆ ಗುರುಬಲ ಆರಂಭ. ಇದು ಒಳ್ಳೆ ಗುಡ್ ನ್ಯೂಸ್ ಕುಂಭರಾಶಿಯವರಿಗೆ. ಯಾಕೆಂದ್ರೆ ದೇವಗುರು ಬೃಹಸ್ಪತಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ 18 ಮೇ 2025. ರಾಹು ಕೇತುಗಳು ಕೂಡ ರಾಶಿ ಪರಿವರ್ತನೆ ಆಗ್ತಾರೆ. ರಾಹು ಕೇತುಗಳು ಅಪ್ರದಕ್ಷಿಣಾಕಾರ ಆಂಟಿ ಕ್ಲಾಕ್ ವೈಸ್ ಮೂಮೆಂಟ್ ಅಲ್ಲಿ ಮೂವ್ ಆಗುವಂತ ಗ್ರಹಗಳು, ಬೇರೆ ಗ್ರಹಗಳು ಕ್ಲಾಕ್ ವೈಸ್ ಅಲ್ಲಿ ಮೂವ್ ಆಗುತ್ತೆ. ಹಾಗಾದ್ರೆ ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ, ರಾಹು ನಿಮ್ಮ ರಾಶಿಗೆ ಎಲ್ಲಿಂದ?
ಮೀನ ರಾಶಿಯಿಂದ ನಿಮ್ಮ ಜನ್ಮ ರಾಶಿಗೆ ರಾಹು ಸಂಚಾರ ಆಗ್ತಾನೆ. ಶನಿ ಮಹಾತ್ಮ ಬಿಟ್ಟೋದ, ಆದ್ರೆ ರಾಹು ನಿಮ್ಮ ಜನ್ಮ ರಾಶಿಗೆ ಈ ವರ್ಷ ಈ ಸಂವತ್ಸರದಲ್ಲಿ ಪ್ರವೇಶ ಆಗ್ತಾನೆ. ಹಾಗಾದ್ರೆ ಈಗ ಕುಂಭ ರಾಶಿಗೆ ನೋಡೋಣ ಯಾವ ತರ ಫಲಾನುಫಲ ಪ್ರಾಪ್ತಿಯಾಗುತ್ತೆ. ಈಗ ಗುರುಬಲ ಆರಂಭ. ಹಾಗಾದ್ರೆ ಗುರು ಯಾವ ರೀತಿ ಫಲಾನುಫಲ ಕೊಡ್ತಾನೆ? ಗುರುಬಲ ಅಂದಿದ ತಕ್ಷಣ ಎಲ್ಲರೂ ಕೂಡ ಕಾಯ್ತಾ ಇರ್ತೀವಿ. ಗುರುಬಲ ಯಾಕೆ ನೋಡ್ತೀವಿ? ಒಂದು ಅಧಿಕಾರ ಪಡಿಬೇಕಾದ್ರೆ, ಒಂದು ಮನೆ ಕಟ್ಟಬೇಕಾದ್ರೆ, ವಿವಾಹ ಆಗ್ಬೇಕಾದ್ರೆ ಗುರುಬಲ ಇದೆಯಾ, ಒಂದು ಮನೆ ಕಟ್ಟಬೇಕಾದ್ರೆ ಒಳ್ಳೆ ಯೋಗ ಇದೆಯಾ ಅಂತೀವಿ. ಗುರು ಪಂಚಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಉತ್ತಮ ವಸ್ತ್ರಗಳು ನಿಮಗೆ ಪ್ರಾಪ್ತಿಯಾಗುತ್ತೆ, ರತ್ನಗಳು ಪ್ರಾಪ್ತಿಯಾಗುತ್ತೆ, ವಿದ್ಯೆಯಲ್ಲಿ ಉನ್ನತ ವಿದ್ಯಾವಂತರಾಗ್ತೀರಿ, ಮಕ್ಕಳಾಗದೆ ಇರೋರಿಗೆ ಮಕ್ಕಳಾಗುವಂತಹ ಸಾಧ್ಯತೆಗಳಿದೆ. ಅದಕ್ಕೆ ಗಂಡ ಹೆಂಡತಿ ಇಬ್ಬರದು ಕೂಡ ಪತಿ ಪತ್ನಿದು ಬೀಜ ಸ್ಫುಟ ಕ್ಷೇತ್ರ ಸ್ಫುಟ ನೋಡ್ಬೇಕಾಗತ್ತೆ. ಅವ್ರಿಗೆ ನಿಮ್ಮಿಬ್ಬರ ಜಾತಕಗಳನ್ನು ಕೂಡ ನೀವು ತೋರಿಸ್ಬೇಕಾಗತ್ತೆ. ಇನ್ನು ಅವಿವಾಹಿತರೋ ಅಥವಾ ಮರು ವಿವಾಹ ಆಗೋರ್ಗು ಕೂಡ ಶೀಘ್ರ ವಿವಾಹ ಆಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಯಾವಾಗ ಗುರು ಪಂಚಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಇನ್ವೆಸ್ಟ್ಮೆಂಟ್ ಮಾಡಕ್ಕೆ ಬಹಳ ಉತ್ತಮವಾದಂತಹ ಸಮಯ ಆಗಿರುತ್ತೆ. ಮಕ್ಕಳಿಂದ ನಿಮ್ಗೆ ಭಾಗ್ಯ ಪ್ರಾಪ್ತಿಯಾಗುತ್ತೆ. ನೀವು ಕ್ಯಾಸಿನೋ ಅಥವಾ ಹಾರ್ಸ್ ರೈಡಿಂಗ್ ಅಥವಾ ಟ್ರೇಡಿಂಗ್, ಶೇರ್ ಮಾರ್ಕೆಟ್ ಅಲ್ಲಿ ಟ್ರೇಡಿಂಗ್ ಅಥವಾ ಇನ್ವೆಸ್ಟ್ಮೆಂಟ್ ಇದರಲ್ಲೆಲ್ಲ ಕೂಡ ಲಾಭವನ್ನ ಗಳಿಸ್ತೀರಿ ಕುಂಭರಾಶಿ ಜಾತಕರು ಈ ಸಂವತ್ಸರ, ಈ ವರ್ಷದಲ್ಲಿ. ಅದನ್ನ ಬುದ್ಧಿವಂತಿಕೆ ಅನ್ನೋದು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಮಾನಸಿಕವಾಗಿ ಎಷ್ಟೇ ತೊಂದರೆ ರಾಹು ನಿಮ್ಮ ಜನ್ಮರಾಶಿ ಸಂಚಾರ ಆಗಿ ತೊಂದರೆಗಳು ಕೊಡ್ತಾ ಇದ್ರು, ಗುರು ಬಲ ಇರೋದ್ರಿಂದ ಆ ನೆಗೆಟಿವ್ ಎಫೆಕ್ಟ್ ಕಡಿಮೆನೂ ಕೂಡ ಆಗುವ ಸಾಧ್ಯತೆಗಳು ಹೆಚ್ಚಾಗಿದೆ. ಹಾಗಾದ್ರೆ ಶನಿ ಫಲ ಏನು? ಶನಿ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ತಾನಲ್ಲ, ಹಾಗಾದ್ರೆ ಶನಿಯಿಂದ ನನಗೇನ್ ತೊಂದರೆ ಆಗುತ್ತೆ? ಅದಕ್ಕೆ ಶನಿ ಫಲವನ್ನ ನಾನೇನ್ ಮಾಡಿದೀನಿ, ಸ್ಯಾಟರ್ನ್ ಟ್ರಾನ್ಸಿಟ್ ಅಂತೇಳಿ ನಮ್ ಚಾನಲ್ ಅಲ್ಲಿ ನೀವು ಪ್ಲೇ ಲಿಸ್ಟ್ ಅಲ್ಲಿ ಹೋಗಿ ನೋಡಿದ್ರೆ ಅಲ್ಲಿ ಸಂಪೂರ್ಣವಾಗಿ ಶನಿ ಯಾವ ರೀತಿ ಫಲವನ್ನ ಕೊಡ್ತಾನೆ ಅನ್ನುವಂತಹ ವಿಚಾರವನ್ನ ನಾನು ತಿಳಿಸಿದ್ದೀನಿ. ಈಗ ಶನಿ ಮಹಾತ್ಮ ನಿಮಗೆ ದ್ವಿತೀಯ ಭಾವದಲ್ಲಿ ಅಂದ್ರೆ ಅಂತಿಮ ಶನಿ ಪ್ರಭಾವ ಕೊನೆ ಟೈಮಲ್ಲಿ ಇದ್ರೂ ಕೂಡ ನಿಮಗೇನ್ ತೊಂದರೆ ಕೊಡ್ತಾನೆ ಅಂದ್ರೆ ದೇಹಾಲಸ್ಯಂ, ಮನಸ್ತಾಪಂ, ಯಾವ ಕೆಲಸ ಕಾರ್ಯಗಳು ಮಾಡಕ್ಕೆ ಆಸಕ್ತಿ ಇರಲ್ಲ, ಮನಸ್ಸಿನಲ್ಲಿ ಮನಸ್ತಾಪಗಳು ಹೆಚ್ಚಾಗುವಂಥದ್ದು, ಮತಿಭ್ರಂಶಂ, ಮನಃಕ್ಲೇಶಂ, ಸರ್ವಕಾರ್ಯ ವಿನಾಶಕೃತ್, ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ತೊಂದರೆಗಳು ಉಂಟು ಮಾಡುವಂತಹ ಸಾಧ್ಯತೆ, ವಿಪರೀತ ಸುತ್ತಾಟ, ಮಾತನಾಡಬೇಕಾದ್ರೆ ಎಚ್ಚರ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಗಾದೆ ಇದೆ. ಅದಕ್ಕೆ ಮಾತಾಡ್ಬೇಕಾದ್ರೆ ಬಹಳ ಯೋಚನೆ ಮಾಡಿ ಜಾಗ್ರತೆಯಿಂದ ಕುಂಭರಾಶಿ ಜಾತಕರು ಮಾತಾಡ್ಬೇಕು, ಇಲ್ಲ ಅಂದ್ರೆ ತೊಂದರೆಗಳಾಗತ್ತೆ. ಆಮೇಲೆ ರಾಹು ಕೇತುಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ? ಈಗ ಬಹಳ ಇಂಪಾರ್ಟೆಂಟ್, ನಿಮ್ಮ ಜನ್ಮ ರಾಶಿಯಲ್ಲಿ ರಾಹು ಸಂಚಾರ, ಕೇತು ಸಪ್ತಮದಲ್ಲಿ ಸಂಚಾರ. ಕೇತು ಸಪ್ತಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಏನಾಗುತ್ತೆ? ಅನಾವಶ್ಯಕ ತೊಂದರೆ. ಏಳನೇ ಮನೆ ಅಂದ್ರೆ ದಾಂಪತ್ಯ ಜೀವನ. ದಾಂಪತ್ಯದಲ್ಲಿ ತೊಂದರೆಗಳಾಗ್ಬೋದು, ಕೆಲವರಿಗೆ ವಿಚ್ಛೇದನ ಆಗ್ಬೋದು, ಟೆಂಪರವರಿ ಸಪರೇಷನ್ ಆಗ್ಬೋದು, ಕೆಲವರಿಗೆ ಪರ್ಮನೆಂಟ್ ಸಪರೇಷನ್ ಆಗ್ಬೋದು, ಕೋರ್ಟ್ ವಿವಾದಗಳು, ಪೊಲೀಸ್ ಸ್ಟೇಷನ್ ಕೇಸ್ಗಳೆಲ್ಲ ಆಗ್ಬೋದು. ಅದಕ್ಕೆ ಈ ತರ ತೊಂದರೆಗಳು ಅನುಭವಿಸಬಾರ್ದು ಅಂತಾನೆ ಮೊದಲೇ ಇಬ್ಬರು ಜಾತಕವನ್ನು ತೋರಿಸ್ಬೇಕು. ಇಬ್ಬರದು ಜಾತಕ ತೋರಿಸಿ ನಿಮಗೆ ಯಾವ ಜನ್ಮದಲ್ಲಿ ಯಾವ ಶಾಪ ಇದೆ, ಯಾವ ಗ್ರಹಗಳು ನಿಮಗೆ ತೊಂದರೆ ಕೊಡ್ತಾ ಇದೆ, ಅದನ್ನ ನೋಡಿ ಪರಿಹಾರವನ್ನ ನಾನು ತಿಳಿಸಕ್ಕೆ ಸಾಧ್ಯ ಆಗುತ್ತೆ. ಸ್ತ್ರೀ ಜಾತಕರಿಗೆ ಗರ್ಭಪಾತಗಳು ಉಂಟಾಗುವಂಥದ್ದು, ಯೋಗ್ಯವಲ್ಲದ ವಿವಾಹವಾಗುವ ಸಂಭವ. ನಿಮ್ಗೆ ಇಷ್ಟನೇ ಇರಲ್ಲ, ನೀವೇನೋ ಕನ್ಸ್ಕೊಂಡಿರ್ತೀರಾ, ಆದ್ರೆ ನಿಮ್ಮ ಯೋಗ್ಯತೆಗೆ ಸರಿಯಾಗಿ ವಿವಾಹ ಆಗದೆ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಅದಕ್ಕೆ ವಿವಾಹ ಆಗೋಕ್ಕಿಂತ ಮೊದಲೇ ನಿಮಗೆ ಸಿಗುವಂತಹ ವಧು ನಿಮಗೆ ಹೊಂದ್ಕೊಂಡು ಹೋಗ್ತಾರಾ ಇಲ್ವಾ, ನಿಮಗೆ ಸಿಗುವಂತಹ ವರನಿಗೆ ಆಯುಷ್ಯು, ಆರೋಗ್ಯ, ಮಕ್ಕಳಾಗುವ ಯೋಗ ಇದೆಯೋ ಇಲ್ವೋ, ಇದೆಲ್ಲ ಕೂಡ ನೀವು ಜಾತಕವನ್ನ ಫಸ್ಟೇ ತೋರಿಸ್ಬೇಕಾಗತ್ತೆ. ಹಾಗಾದ್ರೆ ರಾಹು ನಿಮ್ಮ ಜನ್ಮ ರಾಶಿಯಲ್ಲೇ ಸಂಚಾರ ಆಗಬೇಕಾದ್ರೆ ಸ್ವಲ್ಪ ಚರ್ಮ ವ್ಯಾಧಿಗಳು ಉಂಟಾಗ್ಬೋದು, ಕೆಲವರಿಗೆ ಮೈ ಕೆರೆತಗಳು ಉಂಟಾಗ್ಬೋದು, ತುರಿಕೆ ಉಂಟಾಗಬಹುದು, ಋಣ ಬಾಧೆಗಳು ನಿಮಗೆ ತೊಂದರೆ ಕೊಡಬಹುದು, ಅದಕ್ಕೆ ಭಯ ಭಯ ಆತಂಕಗಳು ಹೆಚ್ಚಾಗ್ಬೋದು. ಅದಕ್ಕೆ ಶಿವಂ ಮಮ ಸದಾ ಸಹಾಯತೆ, ಶಿವ ನನ್ನ ಯಾವಾಗ್ಲೂ ಸಹ ಸಹಾಯ ಮಾಡ್ತಾನೆ. ಭಯಮೇವಸ್ತಿ ಶತ್ರುಹು, ಭಯ ಅನ್ನೋದೇ ನನಗೆ ಶತ್ರು ಅಂತೇಳಿ ದೂರ ಮಾಡ್ಕೊಳ್ಳಿ, ಧೈರ್ಯವಾಗಿರ್ರಿ, ಆಗ ನಿಮಗೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಹಾಗಾದ್ರೆ ಕುಂಭರಾಶಿ ಜಾತಕರು ಪರಿಹಾರ ಏನ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಕುಂಭರಾಶಿ ಜಾತಕರು ಶ್ರೀ ಶನಿ ಚಾಲೀಸವನ್ನ ಪಠಿಸೋದನ್ನ ಈ ವರ್ಷ ಯಾರು ಕೂಡ ಮರಿಬಾರ್ದು ಅನ್ನುವಂಥ ವಿಚಾರ. ಪ್ರಿಯ ವೀಕ್ಷಕರೇ, ನೀವೆಲ್ಲ ಕುಂಭರಾಶಿ ಜಾತಕರಾಗಿದ್ರೆ ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಒಂದು ನಿಮಿಷ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ಒಂದು ನಿಮಿಷ ದೇವ್ರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಲಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ ಸಿಕ್ಲಿ, ನಿಮಗೆ ಶಾಂತಿ ಸಿಕ್ಲಿ, ನಿಮ್ಮ ಜೀವನ ಪೂರ್ಣ ಆಗ್ಲಿ, ನಿಮಗೆ ಮಂಗಳ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.